Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನಾನಿವತ್ತು ಚಿಕ್ಕ ಮಕ್ಕಳ ಬಟ್ಟೆಗೆ ಎಲ್ಲ ಹೆ ಎಂಬ್ರಾಯ್ಡ್ರಿನ ಡಿಸೈನ್ನ ಮಾಡಿದರೆ ಹೇಗಾಗತ್ತೆ ಬುಟ್ಟ ಡಿಸೈನ್ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬುಟ್ಟ ಡಿಸೈನ್ ಮಕ್ಕಳ ಬಟ್ಟೆಗೆ ಹೇಗೆ ಹಾಕೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಹೀಗೆ ಎರಡು ಲೈನ್ ಹಾಕ್ಕೊಂಡು ಈ ಕ್ರಾಸಲ್ಲಿ ಹೀಗೆ ಜಾಯಿನ್ ಮಾಡಿದ್ದೀನಿ. ಮೂರು ಡಿಸೈನ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಫಸ್ಟು ಗ್ರೀನ್ ಕಲರ್ ದಾರ ತೊಗೊಂಡಿದ್ದೀನಿ. ಕೆಳಗಡೆ ಒಂದು ನಾಟ್ನ ಹಾಕ್ಕೊಂಡು ನೋಡಿ ಹೀಗೆ ಈ ಡ್ರಾ ಮಾಡ್ಕೊಂಡಿದ್ದೀನಲ್ಲ ಅದೇ ರೀತಿಯಾಗಿ ಹೀಗೆ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿಂದ ಮೇಲ್ ತಗೊಂಡು ಹೀಗೆ ಮತ್ತು ಇಲ್ಲಿ ಮೇಲ್ ತಗೊಂಡ್ಬಿಟ್ಟು ಮತ್ತು ಇಲ್ಲಿ ಹತ್ತತ್ರಕ್ಕೆ ಹಾಕ್ತಾ ಹೋಗಬೇಕು, ದೂರ ಹಾಕಿಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ. ನೋಡಿ, ಹೀಗೆ ಫಿಲ್ಲಿಂಗ್ ಮಾಡ್ತಾ ಹೋಗಬೇಕು. ಡ್ರಾ ಹೇಗೆ ಮಾಡ್ಕೊಂಡಿರ್ತೀವಲ್ಲ ಅದೇ ರೀತಿ ಫಿಲ್ಲಿಂಗ್ನ ಮಾಡ್ಕೋಬೇಕು.
ನೋಡಿ, ಈ ರೀತಿ ಫುಲ್ ಫಿಲ್ಲಿಂಗ್ ಆದಮೇಲೆ ಹಿಂದ್ಗಡೆ ತಿರುಗಿಸ್ಬಿಟ್ಟು ನಾನು ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟೆಲ್ಲ ಆದಮೇಲೆ ನಾರ್ಮಲ್ ಸೂಜಿಗೆ ಒಂದು ದಾರನ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿಂದ ಹೀಗೆ ದಾರನ ಮೇಲೆ ತಗೊಂಡು ನೋಡಿ, ಹೀಗೆ ಇದ್ರ ಒಳಗಡೆ ಬಟ್ಟೆಗೆ ತಾಗದೇ ಇರೋ ರೀತಿ ಹೀಗೆ ದಾರನ ಹಾಕ್ಕೋಬೇಕು. ಇದಕ್ಕೆ ನೋಡಿ ಮೂರು ಪರ್ಲ್ಸ್ನ ಹಾಕ್ತಾಯಿದ್ದೀನಿ ನಾನು. ಹೀಗೆ ಜಾರಿಸ್ಕೊಂಡು ಮತ್ತು ರಿವರ್ಸಿಂದನೇ ಹೀಗೆ ಸೆಂಟರಲ್ಲಿ ನೋಡಿ ಹೀಗೆ ಬರುತ್ತೆ. ಇನ್ನು ಟೈಟಾಗಿ ಹೀಗೆ ಎಳ್ಕೋಬೇಕು. ಮತ್ತು ಈ ಬೀಡ್ಸ್ ಒಳಗಡೆಯಿಂದನೇ ನಾನು ಮತ್ತೊಂದು ಸಾರಿ ಹೀಗೆ ನೀಡಲ್ನ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಮತ್ತೆ ಹೀಗೆ ದಾರನ ಕೆಳಗಡೆ ಹಾಕಿಬಿಟ್ಟು ನಾನೊಂದು ನಾಟನ್ನ ಹಾಕ್ಕೋತಾ ಇದ್ದೀನಿ. ನೋಡಿ, ಹೀಗೊಂದು ನಾಟನ್ನ ಹಾಕ್ಕೊಂಡು ದಾರನ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ ಕಾಣಿಸತ್ತೆ. ನೋಡಿ, ನೆಕ್ಸ್ಟ್ ನಾನು ಬ್ಲ್ಯಾಕ್ ಕಲರ್ ಉಲ್ಲನ್ನು ತಗೋತಾ ಇದ್ದೀನಿ. ಉಲ್ಲನ್ನು ತಗೊಂಡು ಹೀಗೆ ಸೂಜಿನ ಮೇಲ್ಗಡೆ ತೊಗೊಂಡ್ಬಿಟ್ಟು ನೆಕ್ಸ್ಟು ಒಂದು ಎರಡು ಮೂರು ಸಾರಿ ಹೀಗೆ ಸೂಜಿಗೆ ದಾರನ ಸುತ್ತಬಿಟ್ಟು ಹೀಗೆ ಬಟ್ಟೆಗೆ ಹಾಕ್ತಾಯಿದ್ದೀನಿ. ಹೀಗೆ ಮತ್ತು ಇಲ್ಲಿ ಸೆಂಟರಲ್ಲೇ ಸೂಜಿನ ಮೇಲೆ ತಗೋತಾ ಇದ್ದೀನಿ. ಮತ್ತು ನೋಡಿ, ಒಂದು ಎರಡು ಮೂರು ಸಾರಿ ಹೀಗೆ ದಾರನ ಸುತ್ತಬಿಟ್ಟು ನೋಡಿ ಹೀಗೆ ಕೆಳಗಡೆ ಸೂಜಿನ ಹಾಕಿ ನಾಟನ್ನು ಹಾಕ್ಕೋತಾ ಇದ್ದೀನಿ ಕೆಳಗಡೆ. ನೋಡಿ ಫ್ರೆಂಡ್ಸ್, ಇವಾಗ ಬಟರ್ಫ್ಲೈ ಶೇಪ್ ರೆಡಿಯಾಗಿದೆ.
ನೋಡಿ ಫ್ರೆಂಡ್ಸ್, ಇವಾಗ ಮೂರು ಕಲರಲ್ಲಿ ನಾನು ಬಟರ್ಫ್ಲೈನ ರೆಡಿ ಮಾಡಿದ್ದೀನಿ. ಫಸ್ಟ್ ಗ್ರೀನು, ರೆಡ್ಡು ಮತ್ತು ಬ್ಲೂನಲ್ಲಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮಕ್ಕಳ ಬಟ್ಟೆಗೆ ಹಾಕಿದರೆ ಮಕ್ಕಳಿಗೂ ಖುಷಿಯಾಗತ್ತೆ. ಬಟರ್ಫ್ಲೈ, ಕಲರ್ ಕಲರ್ ಬಟರ್ಫ್ಲೈ ಅಂತ ಖುಷಿ ಪಡ್ತಾರೆ. ಮತ್ತು ನಮಗೆ ಹಾಕಿರೋ ಖುಷಿನೂ ಸಹ ಇರತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನೋಡಿ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ಮಕ್ಕಳ ಬಟ್ಟೆಗೆ ಒಂದೇ ಅಲ್ಲ, ಈ ರೀತಿಯಾಗಿ ನಮ್ಮ ಸೀರೆಗಳಿಗೂ ದುಪ್ಪಟಗಳಿಗೂ ಸಹ ಅಥವಾ ಡ್ರೆಸ್ಗಳಿಗೂ ಸಹ ಈ ಡಿಸೈನ್ನ ಹಾಕ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಹೊಸ ಪ್ಯಾಟ್ರನ್ನಲ್ಲಿ ಬರುತ್ತೆ. ಇದೇ ರೀತಿಯ ಅನೇಕ ಡಿಸೈನ್ಸ್ಗಳನ್ನು ನಾನು ತೋರಿಸ್ತೀನಿ ಫ್ರೆಂಡ್ಸ್. ಆಲ್ರೆಡಿ ತುಂಬ ಬುಟ್ಟ ಡಿಸೈನ್ಗಳನ್ನೆಲ್ಲ ತೋರಿಸಿದ್ದೀನಿ. ಆಲ್ ಓವರ್ ಡಿಸೈನ್ ಅಂತಲೂ ಇದನ್ನು ಕರೀತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಡ್ರೆಸ್ಗಳಿಗೆಲ್ಲ ಹಾಕಿದರೆ. ಒಳ್ಳೆ ಕಲರ್ ಕಾಂಬಿನೇಷನ್ ಕೊಟ್ಟು ಬಟ್ಟೆ ಯಾವ ಕಲರ್ ಇದೆ ಅಂತ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ ಫ್ರೆಂಡ್ಸ್. ಮತ್ತು ನಾನು ಆಲ್ರೆಡಿ ಬೇಸಿಕ್ ಹ್ಯಾಂಡ್ ಎಂಬ್ರಾಯ್ಡ್ರಿ ಸ್ಟಿಚಸ್ನೆಲ್ಲ ಹಾಕಿದ್ದೀನಿ. ಇನ್ನೂ ಅನೇಕ ಸ್ಟಿಚಸ್ ಇದೆ, ಅದನ್ನೆಲ್ಲವನ್ನು ತೋರಿಸ್ತೀನಿ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ರೀತಿ ಡಿಸೈನ್ನ ನಿಮ್ಮ ಮಕ್ಕಳ ಬಟ್ಟೆಗೂ ಅಥವಾ ನಿಮ್ಮ ಬಟ್ಟೆಗೂ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಆಲ್ರೆಡಿ ಹೇಳಿದ್ನಲ್ವ. ನಿಮಗೂ ಈಗ ಗೊತ್ತಾಗ್ತಾ ಇದೆ ಈ ಡಿಸೈನ್ಸ್ನೆಲ್ಲ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ. ಅದರಲ್ಲೂ ನೋಡಿ ಈ ಗ್ರೀನ್ ಮೇಲೆ ಈ ಪರ್ಲ್ಸ್ ಬಂದಿದೆಯಲ್ಲ, ಅದರ ಲುಕ್ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಮತ್ತು ಈ ಬ್ಲ್ಯಾಕ್ ಕಲರ್ ಉಲ್ಲನಲ್ಲಿ ಹಾಕಿರೋದು ಸಹ ಕಾಣಿಸ್ತಾ ಇದೆ. ಅಕಸ್ಮಾತ್ ಬ್ಲ್ಯಾಕ್ ಕಲರ್ ಉಲ್ಲನ್ ಇಲ್ಲ ಅಂದರೆ ಈ ಆರೆಳೆ ದಾರ ಏನು ಬರುತ್ತೆ ಅದು ಸಹ ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ, ಅದನ್ನು ಸಹ ಯೂಸ್ ಮಾಡ್ಬೋದು. ನಾನಿಲ್ಲಿ ಉಲ್ಲನ್ನು ಯೂಸ್ ಮಾಡಿದ್ದೀನಿ, ಸ್ವಲ್ಪ ಹೈಲೈಟ್ ಆಗಲಿ ಅನ್ನೋ ಕಾರಣಕ್ಕೆ. ನೋಡಿ, ಈ ಕಲರ್ ಕಲರಲ್ಲಿ ಮಾಡಿಕೊಂಡು ಹಾಕೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕೆ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಡಿಸೈನ್ನ ಕಲ್ತ ಹಾಗೆ ಆಗತ್ತೆ, ಮತ್ತು ಕಲಿಯೋರಿಗೆ ಸಪೋರ್ಟ್ ಮಾಡಿದಾಗೂ ನಿಮಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.